ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ Master Darshan ಚಾನೆಲ್. ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಬ್ರಿಟಿಷರು ಭಾರತದಲ್ಲಿ ನಿರ್ಮಿಸಿದ ಕೆಲವು ಅದ್ಭುತ ಸ್ಮಾರಕಗಳು ಮತ್ತು ಕಟ್ಟಡಗಳು ಏನೆಲ್ಲ ಎಂಬುದನ್ನು. ಇವು ಕೇವಲ ಕಲ್ಲಿನಿಂದ ಕಟ್ಟಲಾದ ಬೃಹತ್ ಕಟ್ಟಡಗಳಲ್ಲ, ಇವು ಇತಿಹಾಸದ ನೆನಪು, ಸಂಸ್ಕೃತಿಯ ಕಣ್ಣಿನ ಒಳಚುರುಕು, ಬ್ರಿಟಿಷರ ಕಾಲದ ತಂತ್ರಜ್ಞಾನ ಮತ್ತು ಶಿಲ್ಪಶಾಸ್ತ್ರದ ಸಾಕ್ಷಿಗಳು. ವಿಕ್ಟೋರಿಯಾ ಮೆಮೋರಿಯಲ್, ಕಲ್ಕತ್ತಾ. ಈ ಭವ್ಯ ಸ್ಮಾರಕವನ್ನು ಕ್ವೀನ್ ವಿಕ್ಟೋರಿಯಾದ ಸ್ಮರಣಾರ್ಥಕವಾಗಿ ಕಟ್ಟಲಾಯಿತು. ಇದೊಂದು ಇಟಾಲಿಯನ್ ಬ್ರಿಟಿಷ್ ಶೈಲಿಯ ಆರ್ಕಿಟೆಕ್ಚರ್. ಇಂದಿಗೂ ಇದೊಂದು ಪ್ರಮುಖ ಸಂಚಾರಿ ತಾಣವಾಗಿದೆ. ಇಂಡಿಯಾ ಗೇಟ್ ಬ್ರಿಟಿಷ್ ಸೇನೆಯಲ್ಲಿ ಹೋದ ಭಾರತೀಯ ಯೋಧರು ಸ್ಮರಣೆಗೆ ಈ ಘನ ಸ್ಮಾರಕ ನಿರ್ಮಿಸಲಾಯಿತು. ಇದು ಭಾರತದ ಪ್ಯಾಟ್ರಿಯಾಟಿಕ್ ಐಕಾನ್ ಆಗಿ ಇಂದಿಗೂ ಪರಿಗಣಿಸಲಾಗಿದೆ. ಚೆನ್ನೈ ಸೆಂಟ್ ಜಾರ್ಜ್ ಕೋಟೆ ಇದು ಭಾರತದಲ್ಲಿ ಪ್ರಾಚೀನ ಬ್ರಿಟಿಷ್ ಫೋರ್ಟ್ಗಳಲ್ಲಿ ಒಂದು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪ್ರಮುಖ ಕಚೇರಿಯಾಗಿತ್ತು. ಬೋಮಿಯಾ ಗೇಟ್, ಲಖನೌ ಬ್ರಿಟಿಷರ ಕಾಲದ ಶಕ್ತಿ ಪ್ರದರ್ಶನ ಸಂಕೇತ. ಈ ಕಟ್ಟಡ ಮುಘಲ್ ಹಾಗೂ ಯುರೋಪಿನ ಶೈಲಿಯ ಮಿಶ್ರ ರೂಪ. ಬೊಂ ಬಾಂಬೆ ವಿಕ್ಟೋರಿಯಾ ಟರ್ಮಿನಸ್, ಮುಂಬೈ. ಇದನ್ನು ವಿ ಟಿ ಎಂದು ಕರೆಯಲಾಗುತ್ತದೆ. ಇದೀಗ ಸಿ ಎಸ್ ಟಿ ಸ್ಟೇಷನ್ ಎಂದೇ ಪ್ರಸಿದ್ಧ. ಇದು ಯುನೆಸ್ಕೋ ಜಾಗತಿಕ ಪರಂಪರೆ ತಾಣ. ಬ್ರಿಟಿಷರು ಇಂಜಿನಿಯರಿಂಗ್ ವೈಭವದ ಉದಾಹರಣೆಯಾಗಿದೆ. ಆರನೆಯದು ಹೈದರಾಬಾದ್ ಕಚೇರಿಗಳು ಮತ್ತು ಹೈಕೋರ್ಟ್ ಕಟ್ಟಡ. ಇವು ಬ್ರಿಟಿಷ್ ಮತ್ತು ಇಂಡೋ ಸಾರಸೆನಿಕ್ ಶೈಲಿಯಲ್ಲಿ ನಿರ್ಮಾಣಗೊಂಡ ಅಲಂಕಾರಿಕ ಕಟ್ಟಡಗಳು. ಇಂಡಿಯನ್ ಮ್ಯೂಸಿಯಂ, ಕಲ್ಕತ್ತಾ ಭಾರತದ ಮೊದಲ ಮತ್ತು ಅತ್ಯಂತ ದೊಡ್ಡ ಮ್ಯೂಸಿಯಂ ಬ್ರಿಟಿಷರ ಕೊಡುಗೆ. ಸ್ನೇಹಿತರೆ, ಈ ಎಲ್ಲ ಸ್ಮಾರಕಗಳು ನಮ್ಮ ಇತಿಹಾಸದ ಜಾಗೃತ ಚಿಹ್ನೆಗಳು. ಬ್ರಿಟಿಷರ ಆಳ್ವಿಕೆಗೆ ನಾನಾ ಮುಖಗಳಿದ್ದರೂ ಈ ಸ್ಮಾರಕಗಳು ಅವರ ಕಟ್ಟಡ ಶೈಲಿ ಮತ್ತು ಸ್ಥಾಪನೆಯ ಮೇಲೆ ದಿಟ್ಟ ನೋಟ ಹಾಕುತ್ತವೆ. ಇವುಗಳನ್ನು ನೋಡುವಾಗ ಇತಿಹಾಸವನ್ನು ನೆನಪಿಸಿಕೊಳ್ಳೋಣ. ಆದರೆ ಇವತ್ತಿನ ಭಾರತ ನಮ್ಮದೇ, ನಮ್ಮ ಶಕ್ತಿ, ನಮ್ಮ ಸ್ಮರಣೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆಯೇ? ಹೀಗಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Master Darshan ಚಾನಲ್ಗೆ.